ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಅರ್ಥಶಾಸ್ತ್ರ ವಿಭಾಗದ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಇವತ್ತಿನ ಈ ಅವಧಿಯಲ್ಲಿ BA second ಸೆಮ್ಮಿಗೆ ಬರುವಂತ ಹಣದುಬ್ಬರದ ಅರ್ಥ ಮತ್ತು ಹಣದುಬ್ಬರ ಹೆಚ್ಚಳಕ್ಕೆ ಕಾರಣವಾಗುವಂತ ಅಂಶಗಳ ಬಗ್ಗೆ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡೋಣ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಾರಂಭದಲ್ಲಿ ಪೀಠಿಕೆ. ಹಣದುಬ್ಬರವು ಆರ್ಥಿಕತೆಯ ಅಂಶವಾಗಿದ್ದು, ಇದು ಪ್ರಪಂಚದಲ್ಲಿ ಕಂಡುಬರುವಂತ ಒಂದು ಸಾಮಾನ್ಯ ಸಂಗತಿಯಾಗಿದೆ. ಅತಿಯಾದ ಹಣದುಬ್ಬರವು ಆರ್ಥಿಕತೆಯಲ್ಲಿ ಅಸ್ಥಿರತೆಯನ್ನ ಉಂಟು ಮಾಡುವಂತ ಸಂಭವ ಇರ್ತದೆ. ಹೀಗಾಗಿ ದೇಶದಲ್ಲಿನ ಹಣದುಬ್ಬರವನ್ನ ತಡೆಗಟ್ಟಲು ಭಾರತೀಯ ರಿಸರ್ವ್ ಬ್ಯಾಂಕು ನಿರಂತರವಾಗಿ ಪ್ರಯತ್ನವನ್ನ ಪಡ್ತದೆ. ಅಂದ್ರೆ ಅತಿಯಾದ ಹಣದುಬ್ಬರ ಆರ್ಥಿಕತೆಯಲ್ಲಿ ಅಸ್ಥಿರತೆಯನ್ನ ಉಂಟು ಮಾಡುತ್ತದೆ ಹಾಗೂ ಹಣದುಬ್ಬರ ಪ್ರಮಾಣ ಕಡಿಮೆ ಇದ್ದರೂ ಕೂಡ ಆರ್ಥಿಕತೆಯಲ್ಲಿ ಅಸ್ಥಿರತೆಯನ್ನ ಉಂಟು ಮಾಡುವಂತ ಕೆಲಸವನ್ನ ಮಾಡ್ತದೆ. ಹೀಗಾಗಿ ದೇಶದ ಆರ್ಥಿಕತೆಯಲ್ಲಿ ಎಷ್ಟು ಸಾಧ್ಯವಾಗುತ್ತದೆಯೋ ಅಷ್ಟು ಹಣದುಬ್ಬರವನ್ನ ಹತ್ತಿಕ್ಕುವಂತ ಕೆಲಸವನ್ನ ನಿರಂತರವಾಗಿ ಮಾಡಬೇಕಾಗುತ್ತದೆ. ಏಕೆಂದರೆ ಹಣದುಬ್ಬರದ ಪ್ರಮಾಣ ಹೆಚ್ಚಳವಾದಂತೆ ದೇಶದಲ್ಲಿ ವಾಸ ಮಾಡುವಂತ ಸಾಮಾನ್ಯ ಜನರ ಆರ್ಥಿಕ ಸ್ಥಿತಿ ಹದಗೆಟ್ಟು ಹೋಗುವಂತ ಒಂದು ಸನ್ನಿವೇಶ ಉದ್ಭವಿಸಬಹುದು. ಹೀಗಾಗಿ ಜನಸಾಮಾನ್ಯರ ಹಿತಾಸಕ್ತಿಯನ್ನ ಕಾಪಾಡುವ ಸಲುವಾಗಿ ದೇಶದಲ್ಲಿರುವಂತಹ ಹಣದುಬ್ಬರವನ್ನ ತಡೆಗಟ್ಟುವುದು ಅತ್ಯವಶ್ಯಕವಾಗಿದೆ. ಹೀಗಾಗಿ ಹಣದುಬ್ಬರ ಅಂದ್ರೇನು ಎಂಬುದನ್ನ ತಿಳಿದುಕೊಳ್ಬೇಕಾಗ್ತದೆ. ಹಣದುಬ್ಬರದ ಅರ್ಥ ವಸ್ತುಗಳ ಬೆಲೆಯು ನಿರಂತರವಾಗಿ ಹೆಚ್ಚಳವಾಗುವಂತಹ ಸನ್ನಿವೇಶ ಹಾಗೂ ಹಣದ ಮೌಲ್ಯವು ಕಡಿಮೆಯಾಗುವ ಸನ್ನಿವೇಶಕ್ಕೆ ನಾವೇನಂತ ಕರಿತೀವಿ? ಹಣದುಬ್ಬರ ಅಂತೇಳಿ ಕರಿತೀವಿ. ಏನು? ವಸ್ತುಗಳ ಬೆಲೆ ನಿರಂತರವಾಗಿ ಹೆಚ್ಚಳ ಆಗ್ಬೇಕು ಹಾಗೂ ಹಣದ ಮೌಲ್ಯ ಕಡಿಮೆ ಆಗುವಂತ ಒಂದು ಸನ್ನಿವೇಶಕ್ಕೆ ಹಣದುಬ್ಬರ ಅಂತೇಳಿ ಕರಿತೀವಿ. ಇಲ್ಲಿ ಗಮನಿಸಬೇಕಾಗಿದ್ದು ಹಣದ ಮೌಲ್ಯ ಅಂದ್ರೆ ಏನು ಎಂಬುದನ್ನ ತಿಳ್ಕೊಳ್ಬೇಕಾಗ್ತದೆ. ಹಣದ ಮೌಲ್ಯ ಅಂತಂದ್ರೆ ಕೊಂಡುಕೊಳ್ಳುವ ಶಕ್ತಿ ಎಂದರ್ಥ. ಏನು? ಕೊಂಡುಕೊಳ್ಳುವಂತ ಶಕ್ತಿ ಎಂದರ್ಥ. ಇದರ ಅರ್ಥ ವಸ್ತುಗಳ ಬೆಲೆ ಹೆಚ್ಚಳವಾಗುವಂತ ಒಂದು ಸನ್ನಿವೇಶದೊಳಗ ವಸ್ತುವಿನ ಬೆಲೆ ಹೆಂಗ್ ಹೆಚ್ಚಿಗೆ ಆಗತ್ತಲ್ಲ, ಹೆಚ್ಚಳವಾದಂತೆ ಕಡಿಮೆ ಪ್ರಮಾಣದಲ್ಲಿ ವಸ್ತುಗಳನ್ನ ಕೊಂಡುಕೊಳ್ಳುವಂತ ಒಂದು ಸಂಭವ ಉದ್ಭವಿಸ್ತದೆ. ಉದಾಹರಣೆ, ವಸ್ತುವಿನ ಬೆಲೆ 10 ರೂಪಾಯಿ ಇದ್ದಾಗ 10 ವಸ್ತುಗಳನ್ನ ಕೊಂಡುಕೊಳ್ಳಬಹುದು.
ಅದೇ ವಸ್ತುವಿನ ಬೆಲೆ 10ರಿಂದ 50 ರೂಪಾಯಿಗೆ ಹೆಚ್ಚಳವಾದಾಗ ಕೊಂಡುಕೊಳ್ಳುವಂತ ಶಕ್ತಿ ಕಡಿಮೆ ಆಗ್ತದೆ. ಹೇಗೆಂದ್ರೆ, 10 ರೂಪಾಯಿ ಇದ್ದಾಗ 10 ವಸ್ತು ಏನ್ ತಗೊಂಡಿದ್ವಲ್ಲ, ಅದರ ಬದಲಾಗಿ 50 ರೂಪಾಯಿ ಬೆಲೆ ಆದಾಗ 10 ವಸ್ತುಗಳ ಬದಲಿಯಾಗಿ ನಾವೇನ್ ಮಾಡ್ಬೋದು? 5, 4, 2 ವಸ್ತುವನ್ನ ಖರೀದಿ ಮಾಡ್ಬೋದು. ಹೀಗಾಗಿ ಹಣದ ಮೌಲ್ಯ ಕಡಿಮೆ ಆತಂತಂದ್ರ, ವಸ್ತುವಿನ ಬೆಲೆ ಹೆಚ್ಚಳವಾತಂತಂದ್ರ ಅದಕ್ಕೆ ನಾವೇನ್ ಕರಿತೀವಿ? ಹಣದುಬ್ಬರ ಅಂತೇಳಿ ಕರಿತೀವಿ. ಇಲ್ಲಿ ಈ ಹಣದುಬ್ಬರ ಹೆಚ್ಚಳಕ್ಕೆ ಕಾರಣ ಏನು? ಏನ್ ವಸ್ತುವಿನ ಬೆಲೆ ಹೆಚ್ಚಳವಾಗುವಂತ ಸನ್ನಿವೇಶ, ಹಣದ ಮೌಲ್ಯ ಏನ್ ಕಡಿಮೆ ಆಗತ್ತಲ್ಲ, ಅದಕ್ಕೆ ಏನ್ ಕಾರಣ ಎಂಬುದನ್ನ ಇಲ್ಲಿ ಚರ್ಚೆ ಮಾಡೋಣ. ಹಣದುಬ್ಬರ ಹೆಚ್ಚಳಕ್ಕೆ ಕಾರಣವಾಗುವಂತ ಅಂಶಗಳಲ್ಲಿ ಪ್ರಮುಖವಾಗಿ ಎರಡು ಕಾರಣ ಅದಾವು. ಅದರಲ್ಲಿ ಒಂದು ಯಾವುದು? ಬೇಡಿಕೆ ಹೆಚ್ಚಳಕ್ಕೆ ಕಾರಣವಾಗುವಂತ ಅಂಶಗಳು. ಇದು ಒಂದು. ಇದರಲ್ಲಿ ಹಲವಾರು ಅಂಶಗಳನ್ನ ಕಾಣ್ಬೋದು. ಅವು ಯಾವಂತಂದ್ರ, ಒಂದು ಹಣದ ಪೂರೈಕೆಯಲ್ಲಿ ಹೆಚ್ಚಳ, ಎರಡು ವಿನಿಯೋಗಿತ ಆದಾಯದಲ್ಲಿ ಹೆಚ್ಚಳ, ಥರ್ಡ್ ಒನ್ ಅನುಭೋಗಿ ವೆಚ್ಚದಲ್ಲಿ ಹೆಚ್ಚಳ, ನಾಲ್ಕು ಸಾರ್ವಜನಿಕ ವೆಚ್ಚದಲ್ಲಿ ಹೆಚ್ಚಳ, ಐದು ಅಗ್ಗದ ಹಣಕಾಸು ನೀತಿ. ಐದು ಬರ್ತಾವು. ನೆಕ್ಸ್ಟ್ ಒನ್, ಸಿಕ್ಸ್ತ್ ಒನ್ ಕಪ್ಪು ಹಣ, ಸೆವೆಂತ್ ಒನ್ ಕೊರತೆ ಹಣಕಾಸು, ಏಟ್ತ್ ಒನ್ ರಫ್ತುಗಳ ಹೆಚ್ಚಳ, ನೈನ್ತ್ ಒನ್ ಸಾರ್ವಜನಿಕ ಸಾಲದ ಮರುಪಾವತಿ, 10 ಖಾಸಗಿ ವಲಯದ ವಿಸ್ತರಣೆ. ಈ 10 ಏನ್ ಬರ್ತಾವಲ್ಲ, ಈ 10 ಕಾರಣಗಳು ಹಣದುಬ್ಬರ ಹೆಚ್ಚಳಕ್ಕೆ ಕಾರಣವಾಗುವಂತ, ಬೇಡಿಕೆ ಹೆಚ್ಚಳಕ್ಕೆ ಕಾರಣವಾಗುವಂತ ಅಂಶಗಳು ಆಗಿವೆ. ಇದಾದ್ಮೇಲೆ ಹಣದುಬ್ಬರ ಹೆಚ್ಚಳಕ್ಕೆ ಕಾರಣವಾಗುವಂತ ಎರಡನೇ ಅಂಶ ಪೂರೈಕೆಯ ಕೊರತೆಗೆ ಕಾರಣವಾಗುವಂತ ಅಂಶಗಳು. ಅದರಲ್ಲಿ ಒಂದು ಯಾವುದು? ಪೂರ್ಣೋದ್ಯೋಗ ಹಂತ 1, ಸೆಕೆಂಡ್ ಒನ್ ಉತ್ಪಾದನಾಂಗಗಳ ಕೊರತೆ, ಥರ್ಡ್ ಒನ್ ನೈಸರ್ಗಿಕ ವಿಕೋಪಗಳು, ನಾಲ್ಕು ಕೃತಕ ಅಭಾವ, ಐದು ಕೈಗಾರಿಕಾ ವಿವಾದ, ಸಿಕ್ಸ್ತ್ ಒನ್ ರಫ್ತುಗಳ ಹೆಚ್ಚಳ, ಸೆವೆಂತ್ ಒನ್ ಇಳಿಮುಖ ಪ್ರತಿಫಲ ನಿಯಮ, 8 ಕೂಲಿ ಮತ್ತು ಬೆಲೆ ಮರಸುತ್ತು, 9 ಅಂತಾರಾಷ್ಟ್ರೀಯ ಅಂಶಗಳು. ಈ 9 ಅಂಶಗಳಿಂದ ಪೂರೈಕೆ ಪ್ರಮಾಣ ಕೊರತೆಗೆ ಕಾರಣವಾಗುವಂತ ಅಂಶಗಳು ಆಗಿವೆ. ಈಗ ಈ 9 ಮತ್ತು 10, 19 ಅಂಶಗಳನ್ನ ಈ ಒಂದೊಂದಾಗಿ ವಿವರಣೆ ಮಾಡುತ್ತಾ ಹೋಗೋಣ. ಒಂದು, ಬೇಡಿಕೆ ಹೆಚ್ಚಳಕ್ಕೆ ಕಾರಣವಾಗುವಂತ ಅಂಶಗಳಲ್ಲಿ ಒಂದು ಹಣದ ಪೂರೈಕೆಯಲ್ಲಿ ಹೆಚ್ಚಳ. ಇಲ್ಲಿ ನೋಡ್ರಿ, ಮಾರುಕಟ್ಟೆಯಲ್ಲಿ ಹಣದ ಪೂರೈಕೆ ಪ್ರಮಾಣ ಹೆಚ್ಚಳವಾಗುವುದರಿಂದ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿ ಸರಕುಗಳ ಬೆಲೆಯು ಕೂಡ ಹೆಚ್ಚಳವಾಗುವಂತ ಸಂಭವ ಇರ್ತದೆ. ಇದಾದ ನಂತರ ಆರ್ಥಿಕತೆಯಲ್ಲಿ ಹಣದುಬ್ಬರ ಸಂಭವಿಸುತ್ತದೆ. ಸಿಂಪಲ್ ಆಗಿ ಅಂತಂದ್ರ, ಮಾರುಕಟ್ಟೆಯಲ್ಲಿ 10 ಕೋಟಿ ರೂಪಾಯಿ ಹಣವಿದೆ ಎಂದು ತಿಳಿದುಕೊಳ್ಳೋಣ. ಈಗ 10 ಕೋಟಿ ಬದಲಿಯಾಗಿ ಮಾರುಕಟ್ಟೆಯಲ್ಲಿ 50 ಕೋಟಿಯಷ್ಟು ಹಣದ ಪೂರೈಕೆ ಪ್ರಮಾಣ ಹೆಚ್ಚಳವಾಗಿದೆ ಎಂದು ಭಾವಿಸೋಣ. ಮೊದಲೇ 10 ಕೋಟಿ ಇತ್ತು, ಈಗ 50 ಕೋಟಿಯಷ್ಟು ಹಣದ ಪ್ರಮಾಣ ಹೆಚ್ಚಳವಾಗಿದೆ ಎಂದು ಭಾವಿಸೋಣ.
ಈ 50 ಕೋಟಿ ಪ್ರಮಾಣ ಹೆಚ್ಚಳವಾದಾಗ ಜನಸಾಮಾನ್ಯರ ಬಳಿ ಅಥವಾ ಆರ್ಥಿಕತೆಯಲ್ಲಿ ಮನಿ ಸಪ್ಲೈ ಪ್ರಮಾಣ ಏನಾಗ್ತದೆ? ಹೆಚ್ಚಳ ಆಗ್ತದೆ. ಮನಿ ಸಪ್ಲೈ ಪ್ರಮಾಣ ಹೆಚ್ಚಳವಾದಾಗ ಜನಸಾಮಾನ್ಯರು ಕೊಂಡುಕೊಳ್ಳುವಂತ ಶಕ್ತಿ ಏನಾಗ್ತದೆ? ಅದು ಕೂಡ ಹೆಚ್ಚಳವಾಗ್ತದೆ. ಆ ಕೊಂಡುಕೊಳ್ಳುವಂತ ಶಕ್ತಿ ಹೆಚ್ಚಳವಾದಾಗ ಸಾಮಾನ್ಯವಾಗಿ ವಸ್ತುಗಳಿಗೆ ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿ ಬೆಲೆ ಕೂಡ ಹೆಚ್ಚಳ ಆಗ್ತದೆ. ಇದು ಕಾರಣವಾಗುವಂತ ಮೊದಲನೆಯ ಅಂಶ. ಸೆಕೆಂಡ್ ಒನ್ ಯಾವುದು? ವಿನಿಯೋಗಿತ ಆದಾಯದ ಹೆಚ್ಚಳ. ಜನರ ವಿನಿಯೋಗಿತ ಆದಾಯವು ಹೆಚ್ಚಳವಾದಾಗ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿ ಬೆಲೆ ಏನಾಗ್ತದೆ? ಹೆಚ್ಚಳವಾಗುವಂತ ಸಂಭವ ಇರ್ತದೆ. ಸಿಂಪಲ್ ಆಗಿ ಹೇಳ್ಬೇಕಂತಂದ್ರ, ಜನರ ಬಳಿ ಇರುವಂತ ಆದಾಯ ಹೆಚ್ಚಳವಾದಾಗ ಸಾಮಾನ್ಯವಾಗಿ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗ್ತದೆ. ಆ ಬೇಡಿಕೆ ಪ್ರಮಾಣ ಹೆಚ್ಚಳವಾದಾಗ ತಾನಾಗಿ ಏನಾಗ್ತದೆ? ವಸ್ತುಗಳ ಬೆಲೆ ಹೆಚ್ಚಳವಾಗುವಂತ ಸಂಭವ ಇರ್ತದೆ. ಇದು ಎರಡನೆಯ ಕಾರಣ. ಥರ್ಡ್ ಒನ್, ಅನುಭೋಗಿ ವೆಚ್ಚದಲ್ಲಿ ಹೆಚ್ಚಳ. ಇಲ್ಲಿ ಗಮನಿಸ್ರಿ, ಅನುಭೋಗಿಗಳ ವೆಚ್ಚವು ಅಧಿಕವಾದಾಗ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗುವುದರ ಜೊತೆಗೆ ಬೆಲೆ ಕೂಡ ಏನಾಗ್ತದೆ? ಹೆಚ್ಚಳವಾಗ್ತದೆ. ಇದು ಕೂಡ ಸಿಂಪಲ್ ಆಗಿದೆ, ಗಮನಿಸಬೇಕು. ಫೋರ್ತ್ ಒನ್, ಸಾರ್ವಜನಿಕ ವೆಚ್ಚದಲ್ಲಿ ಹೆಚ್ಚಳ. ಸರ್ಕಾರ ಮತ್ತು ಸಾರ್ವಜನಿಕ ವೆಚ್ಚವು ಅಧಿಕವಾದಾಗ, ಇಲ್ಲಿ ಸರ್ಕಾರ ಅಂದು ಒಂದ, ಸಾರ್ವಜನಿಕ ಅಂದು ಒಂದ, ಇದರ ವೆಚ್ಚವು ಅಧಿಕವಾದಾಗ ವಸ್ತುವಿನ ಸಮಗ್ರ ಬೇಡಿಕೆ ಪ್ರಮಾಣ ಹೆಚ್ಚಳವಾಗುವುದರ ಜೊತೆಗೆ ವಸ್ತುವಿನ ಬೆಲೆ ಕೂಡ ಏನಾಗ್ತದೆ? ಹೆಚ್ಚಳವಾಗುವಂತ ಸಂಭವ ಇರ್ತದೆ. ಫಿಫ್ತ್ ಒನ್, ಅಗ್ಗದ ಹಣಕಾಸು ನೀತಿ. ಇಲ್ಲಿ ಗಮನಿಸಬೇಕು, ಅಗ್ಗದ ಹಣಕಾಸು ನೀತಿಯನ್ನ ನಿರೂಪಣೆ ಮಾಡುವಂತ ಕೆಲಸವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದೆ. ಸ್ವಲ್ಪ ಮಿಸ್ಟೇಕ್ ಆಗಿದೆ, ಅದು ಸಣ್ಣ ಅ ಆಗಬೇಕಿತ್ತು, ಹ ಆಗಿದೆ, ಅದು ಕ್ಷಮೆ ಇರಲಿ. ಭಾರತೀಯ ರಿಸರ್ವ್ ಬ್ಯಾಂಕು ಅಗ್ಗದ ಹಣಕಾಸು ನೀತಿಯನ್ನ ಅನುಸರಿಸುವುದರಿಂದ ಆರ್ಥಿಕತೆಯಲ್ಲಿ ಹಣದ ಪೂರೈಕೆ ಪ್ರಮಾಣ ಹೆಚ್ಚಳವಾಗುತ್ತದೆ. ಹಣದ ಪೂರೈಕೆ ಪ್ರಮಾಣ ಹೆಚ್ಚಳವಾದಂತೆ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿ ನಂತರ ಅವುಗಳ ಬೆಲೆಯು ಕೂಡ ಏನಾಗ್ತದೆ? ಹೆಚ್ಚಳವಾಗುವಂತ ಸಂಭವ ಇರ್ತದೆ. ಸಿಕ್ಸ್ತ್ ಒನ್, ಕಪ್ಪು ಹಣ. ಆರ್ಥಿಕತೆಯಲ್ಲಿ ಅಗಾಧ ಪ್ರಮಾಣದ ಕಪ್ಪು ಹಣ ಚಲಾವಣೆಯಲ್ಲಿದ್ದಾಗ, ಅಂದ್ರೆ ಲೆಕ್ಕಕ್ಕೆ ಸಿಗಲ್ದು, ಯಾವ ಲೆಕ್ಕಕ್ಕೆ ಸಿಗಂಗಿಲ್ಲಲ್ಲ, ಯಾವ ಆರ್ಥಿಕತೆ ಲೆಕ್ಕಕ್ಕೆ ಇರುವುದಿಲ್ಲಲ್ಲ, ಅವಕ್ ನಾವೇನ್ ಕರಿತೀವಿ? ಕಪ್ಪು ಹಣ ಅಂತ ಕರಿತೀವಿ. ಹಣವು ಚಲಾವಣೆ ಇದ್ದಾಗ ಹಣದುಬ್ಬರವು ಸಂಭವಿಸುವಂತ ಸಾಧ್ಯತೆ ಇರ್ತದೆ. ಇದನ್ನು ಕೂಡ ಗಮನಿಸಿ. ಸೆವೆಂತ್ ಒನ್, ಕೊರತೆ ಹಣಕಾಸು. ಸರ್ಕಾರವು ಅನುಸರಿಸುವ ಕೊರತೆ ಹಣಕಾಸು ನೀತಿಯಿಂದಾಗಿ ಆರ್ಥಿಕತೆಯಲ್ಲಿ ಹಣದ ಪೂರೈಕೆ ಪ್ರಮಾಣ ಹೆಚ್ಚಳವಾಗುತ್ತದೆ. ಕೊರತೆ ಹಣಕಾಸು ಅಂತಂದ್ರ ಸರ್ಕಾರದ ಬಳಿ ಕಡಿಮೆ ಆದಾಯವಿದ್ದು ವೆಚ್ಚದ ಪ್ರಮಾಣ ಹೆಚ್ಚಳವಾಗಿತ್ತಂತಂದ್ರೆ ಅದಕ್ಕೆ ನಾವು ಕೊರತೆ ಹಣಕಾಸು ಅಂತ ಕರಿತೇವೆ. ಏನು? ಇನ್ಕಮ್ ಕಡಿಮೆ ಇದ್ದು ವೆಚ್ಚದ ಪ್ರಮಾಣ ಹೆಚ್ಚಳವಾಗಿತ್ತಂದ್ರೆ ಅದು ಕೊರತೆ ಹಣಕಾಸು. ಆ ವೆಚ್ಚದ ಪ್ರಮಾಣ ಹೆಚ್ಚಳವಾಗಿದ್ದಾಗ ಆಟೋಮೆಟಿಕ್ ಆಗಿ ಜನಸಾಮಾನ್ಯರ ಬಳಿ ಹಣಕಾಸಿನ ಲಭ್ಯತೆ ಪ್ರಮಾಣವು ಹೆಚ್ಚಳವಾಗ್ತದೆ. ಜನರ ಬಳಿ ಹಣಕಾಸಿನ ಲಭ್ಯತೆ ಪ್ರಮಾಣ ಹೆಚ್ಚಳವಾದಾಗ ಸಾಮಾನ್ಯವಾಗಿ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿ ಆರ್ಥಿಕತೆಯಲ್ಲಿ ಹಣದುಬ್ಬರ ಸಂಭವಿಸುವಂತ ಸಂಭವ ಇರ್ತದೆ. 8, ರಫ್ತುಗಳ ಹೆಚ್ಚಳ. ಸ್ವದೇಶದಲ್ಲಿ ಉತ್ಪಾದನೆಯಾದ ಸರಕು ಮತ್ತು ಸೇವೆಗಳನ್ನು ವಿದೇಶಗಳಿಗೆ ರಫ್ತು ಮಾಡುವುದರಿಂದ ದೇಶೀಯ ಉದ್ಯಮದಾರರಿಗೆ ಅಧಿಕ ಆದಾಯ ಲಭ್ಯವಾಗುತ್ತದೆ ಹಾಗೂ ಸ್ವದೇಶೀಯ ಮಾರುಕಟ್ಟೆಯಲ್ಲಿ ಸರಕು ಮತ್ತು ಸೇವೆಗಳ ಅಭಾವ ಉಂಟಾಗುವುದರಿಂದ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಪ್ರಮಾಣ ಹೆಚ್ಚಳವಾಗುವುದರ ಜೊತೆಗೆ ಅವುಗಳ ಬೆಲೆಯು ಕೂಡ ಏನಾಗ್ತದೆ? ಹೆಚ್ಚಳವಾಗುವಂತ ಸಂಭವ ಇರ್ತದೆ. ಇದನ್ನು ಕೂಡ ಗಮನಿಸಬೇಕು. 9, ಸಾರ್ವಜನಿಕ ಸಾಲದ ಮರುಪಾವತಿ. ಸರ್ಕಾರವು ತಾನು ಮಾಡಿದ ಸಾಲವನ್ನ ಮರುಪಾವತಿ ಮಾಡಿದಾಗ ಆರ್ಥಿಕತೆಯಲ್ಲಿ ಹಣದ ಪ್ರಮಾಣವು ಹೆಚ್ಚಳವಾಗುತ್ತದೆ. ನಂತರ ಹಣದ ಪೂರೈಕೆಯ ಹೆಚ್ಚಳದ ಜೊತೆಗೆ ಸಮಗ್ರ ಬೇಡಿಕೆ ಪ್ರಮಾಣವು ಹೆಚ್ಚಳವಾಗಿ ಆರ್ಥಿಕತೆಯಲ್ಲಿ ಹಣದುಬ್ಬರ ಸಂಭವಿಸುವಂತ ಸಂಭವ ಇರ್ತದೆ. ಇದು ಕೂಡ ಗಮನಿಸಬೇಕು. ಇದರ ಅರ್ಥ, ಸರ್ಕಾರ ಏನ್ ಸಾಲ ಮಾಡುತ್ತಲ್ಲ, ಆ ಸಾಲ ಮಾಡಿದಂತ ಹಣವನ್ನ ವಾಪಸ್ ಮರುಪಾವತಿ ಮಾಡಿದಾಗ ದೇಶದಲ್ಲಿ ಆಟೋಮೆಟಿಕ್ ಆಗಿ ಏನಾಗ್ತದೆ? ಹಣದ ಪ್ರಮಾಣ ಹೆಚ್ಚಳವಾಗಿ ಹಣದುಬ್ಬರ ಸಂಭವಿಸುವಂತ ಸಂಭವ ಇರ್ತದೆ. ಇವು 9 ಅಂಶಗಳು ಬೇಡಿಕೆ ಹೆಚ್ಚಳಕ್ಕೆ ಕಾರಣವಾಗುವಂತ ಅಂಶಗಳಾಗಿವೆ. ಈ ಸೆಕೆಂಡ್ ಒನ್ ಯಾವುದು? ಪೂರೈಕೆಯ ಕೊರತೆಗೆ ಕಾರಣವಾಗುವಂತ ಅಂಶಗಳನ್ನ ಒಂದೊಂದಾಗಿ ಚರ್ಚೆ ಮಾಡುತ್ತಾ ಹೋಗೋಣ. 1, ಪೂರ್ಣೋದ್ಯೋಗ ಹಂತ. ಪೂರ್ಣೋದ್ಯೋಗ ಹಂತವನ್ನ ತಲುಪಿದ ನಂತರ ಬೇಡಿಕೆಯಲ್ಲಿನ ಹೆಚ್ಚಳಕ್ಕೆ ಅನುಗುಣವಾಗಿ ಪೂರೈಕೆಯನ್ನ ಹೆಚ್ಚಿಸಲು ಸಾಧ್ಯವಾಗುವುದಿಲ್ಲ. ಇದರ ಅರ್ಥ ಏನ್ ಬೇಡಿಕೆ ಪ್ರಮಾಣ ಹೆಚ್ಚಳವಾಗುತ್ತಲ್ಲ, ಆ ಬೇಡಿಕೆ ಪ್ರಮಾಣ ಹೆಚ್ಚಳವಾದಂತೆ ಅದಕ್ಕೆ ಅನುಗುಣವಾಗಿ, ಆ ಬೇಡಿಕೆಯ ಅನುಗುಣವಾಗಿ ಪೂರೈಕೆಯನ್ನು ಹೆಚ್ಚಿಸಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ಆ ಪೂರೈಕೆ ಪ್ರಮಾಣ ಕಡಿಮೆ ಇದ್ದಾಗ ಸರಕು ಮತ್ತು ಸೇವೆಗಳ ಅಭಾವ ಉಂಟಾಗಿ, ಸಪ್ಲೈ ಕಡಿಮೆ ಇತ್ತಂತಂದ್ರ, ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿತ್ತಂತಂದ್ರ ಸರಕು ಮತ್ತು ಸೇವೆಗಳ ಅಭಾವ ಉಂಟಾಗಿ ಅವುಗಳ ಬೆಲೆ ಏನಾಗ್ತದೆ? ಹೆಚ್ಚಳವಾಗುವಂತ ಸಂಭವ ಇರ್ತದ. ಸೆಕೆಂಡ್ ಒನ್, ಉತ್ಪಾದನಾಂಗಗಳ ಕೊರತೆ. ಉತ್ಪಾದನಾಂಗಗಳ ಕೊರತೆಯಿಂದಾಗಿ ಸರಕು ಮತ್ತು ಸೇವೆಗಳ ಪೂರೈಕೆ ಪ್ರಮಾಣವನ್ನು ಹೆಚ್ಚಿಸಲು ಸಾಧ್ಯವಾಗುವುದಿಲ್ಲ. ಇದರಿಂದ ಸರಕು ಮತ್ತು ಸೇವೆಗಳ ಬೆಲೆ ಏನಾಗ್ತದೆ? ಹೆಚ್ಚಳವಾಗ್ತದೆ. ಗಮನಿಸಬೇಕು. ಉತ್ಪಾದನಾಂಗಗಳು ಯಾವುವು? ಭೂಮಿ, ಶ್ರಮ, ಭೂಮಿ, ಶ್ರಮ, ಬಂಡವಾಳ ಮತ್ತು ಸಂಘಟನೆ, ನಾಲ್ಕು ಉತ್ಪಾದನಾಂಗ ಬರ್ತಾವಲ್ಲ, ಆ ನಾಲ್ಕು ಉತ್ಪಾದನಾಂಗಗಳು ಕಡಿಮೆ ಇದ್ದಾಗ, ಕೊರತೆ ಇದ್ದಾಗ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ವಸ್ತುವನ್ನ ಉತ್ಪಾದನೆ ಮಾಡಕ್ ಆಗೋದಿಲ್ಲ. ಉತ್ಪಾದನೆ ಮಾಡಕ್ ಆಗ್ಲಿಕ್ಕಂತಂದ್ರ ಸರಕು ಮತ್ತು ಸೇವೆಗಳ ಪ್ರಮಾಣ ಏನಾಗ್ತಾವು? ಕಡಿಮೆ ಆಗ್ತಾವು. ಕಡಿಮೆ ಆದವು ಅಂತಂದ್ರ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿ ಬೆಲೆ ಕೂಡ ಏನಾಗ್ತದೆ? ಹೆಚ್ಚಳವಾಗುವಂತ ಸಂಭವ ಇರ್ತದ. ಇದು ಸೆಕೆಂಡ್ ಒನ್. ಥರ್ಡ್ ಒನ್, ನೈಸರ್ಗಿಕ ವಿಕೋಪ. ಆರ್ಥಿಕತೆಯಲ್ಲಿ ಅತಿವೃಷ್ಟಿ, ಅನಾವೃಷ್ಟಿ ಮತ್ತು ಭೂಕಂಪಗಳು ಸಂಭವಿಸಿದಾಗ ಸರಕು ಮತ್ತು ಸೇವೆಗಳ ಉತ್ಪಾದನೆ ಪ್ರಮಾಣವನ್ನ ಹೆಚ್ಚಿಸಲು ಸಾಧ್ಯವಾಗುವುದಿಲ್ಲ. ಆ ಉತ್ಪಾದನೆ ಪ್ರಮಾಣ ಹೆಚ್ಚಿಗೆ ಆಗ್ಲಿಕ್ಕಂತಂದ್ರ ಅವುಗಳ ಬೆಲೆ ಏನಾಗ್ತಾವು? ಹೆಚ್ಚಳವಾಗುವಂತ ಸಂಭವ ಇರ್ತದೆ. ಗಮನಿಸಬೇಕು. ಅತಿವೃಷ್ಟಿ ಅಂತಂದ್ರ ಅತಿ ಹೆಚ್ಚು ಮಳೆಯಾಗಿ ಬೆಳೆ ನಷ್ಟ ಆಗೋದು. ಅನಾವೃಷ್ಟಿ ಅಂತಂದ್ರ ಕಡಿಮೆ ಮಳೆಯಾಗಿ ಬೆಳೆ ನಷ್ಟವಾಗೋದು. ಭೂಕಂಪ ಅಂತಂದ್ರೆ ಇದ್ದಂತ ಭೂಮಿ ಕುಸಿತ ಉಂಟಾಗೋದು. ಈ ಮೂರು ಸನ್ನಿವೇಶಗಳು ನೈಸರ್ಗಿಕ ವಿಕೋಪಗಳಾಗಿವೆ. ಈ ವಿಕೋಪಗಳು ಸಂಭವಿಸಿದಾಗ ಸಾಮಾನ್ಯವಾಗಿ ಉತ್ಪಾದನೆ ಪ್ರಮಾಣ ಕಡಿಮೆಯಾಗಿ ವಸ್ತುಗಳ ಬೆಲೆ ಹೆಚ್ಚಳವಾಗುವಂತ ಸಂಭವ ಇರ್ತದೆ. ನಾಲ್ಕು, ಕೃತಕ ಅಭಾವ. ಕಾಳಸಂತೆಕೋರರು ಮತ್ತು ಸಟ್ಟಾ ವ್ಯಾಪಾರದಾರರು ಸೃಷ್ಟಿಸುವ ಕೃತಕ ಅಭಾವವು ಬೆಲೆ ಹೆಚ್ಚಳಕ್ಕೆ ಕಾರಣವಾಗ್ತದೆ. ಈಗ ಗಮನಿಸಬೇಕು, ಕಾಳಸಂತೆಕೋರ ಅಂತಂದ್ರ ದಲ್ಲಾಳಿ ಅಂತೇವಲ್ಲ, ಆ ದಲ್ಲಾಳಿಗಳು ಏನ್ ಮಾಡ್ತಾರ? ಉದ್ದೇಶಪೂರ್ವಕವಾಗಿ ಮತ್ತು ಆ ವಸ್ತುಗಳನ್ನ ಕಡಿಮೆ ಬೆಲೆ ಇದ್ದಾಗ ಕೊಂಡುಕೊಂಡು, ಸಟ್ಟಾ ವ್ಯಾಪಾರದಾರರು ವಸ್ತುವಿನ ಬೆಲೆ ಕಡಿಮೆ ಇದ್ದಾಗ ಕೊಂಡುಕೊಂಡು ಬೇಕಂತಲೇ ಏನ್ ಮಾಡ್ತಾರ ಅವರು? ಮಾರುಕಟ್ಟೆಯಲ್ಲಿ ವಸ್ತುವಿನ ಅಭಾವವನ್ನು ಸೃಷ್ಟಿ ಮಾಡ್ತಾರೆ. ಬೇಕಂತಲೇ ವಸ್ತುವಿನ ಬೆಲೆಯ ವಸ್ತುಗಳ ಅಭಾವ ಉಂಟ ಮಾಡಿ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿ ಕಾರಣ ಆಗ್ತದೆ. ಆ ಬೇಡಿಕೆ ಪ್ರಮಾಣ ಹೆಚ್ಚಳವಾದಾಗ ಬೆಲೆ ಕೂಡ ಏನಾಗ್ತದೆ? ಹೆಚ್ಚಳವಾಗುವಂತ ಸಂಭವ ಇರ್ತದೆ. ಇದು ನಾಲ್ಕು. ಐದನೇದು ಕೈಗಾರಿಕಾ ವಿವಾದ. ಕೈಗಾರಿಕೆಯಲ್ಲಿ ಅಶಾಂತಿ, ಮುಷ್ಕರದಿಂದಾಗಿ ಉತ್ಪಾದನೆಯು ಕಡಿಮೆಯಾಗುವುದರ ಜೊತೆಗೆ ಪೂರೈಕೆ ಪ್ರಮಾಣವು ಕಡಿಮೆಯಾಗಿ ಸರಕುಗಳ ಬೆಲೆ ಹೆಚ್ಚಳಕ್ಕೆ ಕಾರಣವಾಗುವಂತ ಅಂಶವಾಗಿದೆ. ಏಳು, ಇಳಿಮುಖ ಪ್ರತಿಫಲ ನಿಯಮ. ಇಳಿಮುಖ ಪ್ರತಿಫಲ ನಿಯಮ ಸಾಮಾನ್ಯವಾಗಿ ಪ್ರಾಥಮಿಕ ವಲಯಕ್ಕೆ ಸಂಬಂಧಪಟ್ಟದ. ಇಳಿಮುಖ ಪ್ರತಿಫಲ ನಿಯಮದಂತೆ ಈ ನಿಯಮ ಅನ್ವಯ ಆತಂತಂದ್ರ ನಿರಂತರವಾಗಿ ಭೂಮಿಯನ್ನ ಸಾಗುವಳಿ ಮಾಡುತ್ತಾ ಹೋದಂತೆ ಅದರಿಂದ ಬರುವಂತ ಪ್ರತಿಫಲ ಏನಾಗ್ತದೆ? ಕಡಿಮೆ ಆಗುತ್ತಾ ಕಡಿಮೆ ಆಗುತ್ತಾ ಹೋಗ್ತದೆ. ಆ ಪ್ರತಿಫಲ ಕಡಿಮೆ ಆದಂತೆ ಬೇಡಿಕೆಗೆ ತಕ್ಕಂತೆ ಏನ್ ಮಾಡಕ್ಕಾಗುದಿಲ್ಲ? ವಸ್ತುವನ್ನ ಸಪ್ಲೈ ಮಾಡಕ್ ಆಗುದಿಲ್ಲ. ಹೀಗಾಗಿ ಇಳಿಮುಖ ಪ್ರತಿಫಲ ನಿಯಮದಿಂದ ಆರ್ಥಿಕತೆಯಲ್ಲಿ ಹಣದುಬ್ಬರ ಸಂಭವಿಸುವಂತ ಸಂಭವ ಇರ್ತದೆ. ಎಂಟು, ರಫ್ತುಗಳ ಹೆಚ್ಚಳ. ರಫ್ತುಗಳ ಪ್ರಮಾಣವನ್ನ ಹೆಚ್ಚಿಸುವುದರಿಂದ ಸ್ವದೇಶಿ ಮಾರುಕಟ್ಟೆಯಲ್ಲಿ ಸರಕು ಮತ್ತು ಸೇವೆಗಳ ಕೊರತೆ ಉಂಟಾಗ್ತದೆ. ಇದರಿಂದ ಆರ್ಥಿಕತೆಯಲ್ಲಿ ವಸ್ತುವಿನ ಬೆಲೆ ಹೆಚ್ಚಳಕ್ಕೆ ಕಾರಣವಾಗುವಂತ ಸಂಭವ ಇರ್ತದೆ. ಸಿಂಪಲ್ ಐತಿ. ಏನಂತಂದ್ರ ನಮ್ ದೇಶ ಏನ್ ಉತ್ಪಾದನೆ ಮಾಡ್ತಲ್ಲ, ನಾವು ಉತ್ಪಾದನೆ ಮಾಡಿದಂತ ಎಲ್ಲಾ ವಸ್ತುಗಳನ್ನ ವಿದೇಶಗಳಿಗೆ ರಫ್ತು ಮಾಡಿದಾಗ ಸ್ವದೇಶಿ ಮಾರುಕಟ್ಟೆಯಲ್ಲಿ ಏನಾಗ್ತದ? ವಸ್ತುಗಳ ಅಲಭ್ಯತೆ ಕಂಡು ಬರ್ತದೆ. ಸ್ವದೇಶಿ ಮಾರುಕಟ್ಟೆಯಲ್ಲಿ ವಸ್ತುವಿನ ಅಲಭ್ಯತೆ ಕಂಡು ಬಂತೆ ಅಂತಂದ್ರ ಬೇಡಿಕೆ ಪ್ರಮಾಣ ಹೆಚ್ಚಳವಾಗಿ ವಸ್ತುವಿನ ಬೆಲೆ ಹೆಚ್ಚಳವಾಗುವಂತ ಸಂಭವ ಇರ್ತದೆ.
ಇಷ್ಟು ಹಣದುಬ್ಬರದ ಅರ್ಥ ಮತ್ತು ಹಣದುಬ್ಬರ ಹೆಚ್ಚಳಕ್ಕೆ ಕಾರಣವಾಗುವಂತ ಅಂಶಗಳಾಗಿವೆ. ಮುಂದಿನ ಅವಧಿಯಲ್ಲಿ BA second ಸೆಮ್ಮಿಗೆ ಸಂಬಂಧಪಟ್ಟಂತೆ ಎಕ್ಸಾಮ್ ಒಳಗೆ ಕೇಳಬಹುದಾದಂತ ಅತಿ ಪ್ರಮುಖ ಪ್ರಶ್ನೆಗಳನ್ನ ಒಂದೊಂದಾಗಿ ಚರ್ಚೆ ಮಾಡುತ್ತಾ ಹೋಗುತ್ತೇನೆ. ಆದಷ್ಟು ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಆದಷ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you, ನಮಸ್ಕಾರ.